ಸ್ನೇಹಿತರೆ, ನಾನು ಹನುಮಂತ Ankush. ಇವತ್ತಿನ video K S R T C ಸೇವಾ ಸಂಸ್ಥೆ ಬಗ್ಗೆ ಇರುತ್ತದೆ. ಕೆ ಎಸ್ ಆರ್ ಟಿ ಸಿಯು ಇಲ್ಲಿಯ ಎಲ್ಲ ನೌಕರರು ಸೇವಾ ದೃಷ್ಟಿಯಲ್ಲಿ ಇಟ್ಟುಕೊಂಡು ಕೆಲಸ ಮಾಡುವ ಪ್ರಮೆ ಬೆಳೆಸಿಕೊಂಡಿದ್ದಾರೆ. ಅಂದರೆ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿ ಬಿಸಿಲು, ಗಾಳಿ, ಚಳಿ, ಮಳೆ ಅನ್ನದೇ ಸರ್ವತಾ ದುಡಿಯುತ್ತಿರುವನು. ಆತ ಹುಟ್ಟಿರುವುದಕ್ಕಾಗಿ ಸಾರ್ವಜನಿಕರ ಸೇವೆಗಾಗಿ. ಆತನಿಗೆ ಅಧಿಕಾರಿಗಳು ಆ ಥರ ಹುರಿದುಂಬಿಸಿದ್ದಾರೆ. ಕಾಯಕವೇ ಕೈಲಾಸ ಎಂದು ಮಾರ್ಮಿಕವಾದ ವಚನವನ್ನು ಇಲ್ಲಿ ನೌಕರರನ್ನು ಬೋಧಿಸಲಾಗುತ್ತದೆ. ಸಂಸ್ಥೆಯಲ್ಲಿ ಅಧಿಕಾರಿಗಳು ವಿನಾಕಾರಣ ಇಲ್ಲದೆ ಮೆಮೊ, ಚಾರ್ಜ್ ಶೀಟು ಕೊಡುವ ಪ್ರಸಂಗಗಳು ಉಂಟು. ಇದು ತಪ್ಪಬೇಕು. ಅಧಿಕಾರಿಗಳ ಆಮಿಷ, ಆಯುಷ್ಯ, ನಿರ್ಲಕ್ಷ್ಯತನ, ವಿನಾಕಾರಣ ಆಪಾದನೆ ಮಾಡುವ ಪ್ರಸಂಗಗಳು ಉಂಟು. ಅದನ್ನು ತಡೆಯಬೇಕು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಪ್ಪುಗಳಿಗೆ ಕ್ಷಮಿಸುವ ಗುಣ ಅಧಿಕಾರಿಗಳು ಹೊಂದಬೇಕು. ಅಂದಾಗ ಮಾತ್ರ ಸಾರಿಗೆ ನೌಕರರು ಉತ್ತಮ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ಸಂಸ್ಥೆಯ ಬಗ್ಗೆ ಅವರಿಗೆ ಅಭಿಮಾನ ಬರುತ್ತದೆ. ಸಾರಿಗೆ ನೌಕರರು ಪ್ರಯಾಣದ ಹಾದಿಯಲ್ಲಿ ಕಷ್ಟಗಳು ನೂರಾರು. ಊಟ ಇಲ್ಲ, ತಿಂಡಿ ಇಲ್ಲ, ಸರ್ವತಾ ಎಂಟರಿಂದ ಹನ್ನೆರಡು ತಾಸು ನೌಕರಿ ಮಾಡಬೇಕು. ಅವರು ದಿನಂಪ್ರತಿ ದೇಹದಂಡನೆ ಆಗುತ್ತದೆ. ಬಸ್ಸು ಕಲ್ಲು ಮುಳ್ಳಿನಲ್ಲಿ ಜಿಗಿಯುತ್ತಾ ಇತ್ತ ನೌಕರರು ಜಿಗಿಯುತ್ತಾ ಮೈಹಣ್ಣು ಮಾಡಿಕೊಳ್ಳುತ್ತಾರೆ. ಸರಿಯಾಗಿ ನಿದ್ರೆ ಮಾಡಲ್ಲ, ಸರಿಯಾಗಿ ಊಟ ಮಾಡಲ್ಲ. ಸರಿಯಾಗಿ ನೌಕರರು ಮುಂಜಾನೆ ಒಂಬತ್ತು ಹತ್ತು ಅಥವಾ ಹತ್ತು ಗಂಟೆಗೆ ಬಂದು ಐದೂವರೆ ಗಂಟೆಗೆ ಮನೆಗೆ ತೆರಳುತ್ತಾರೆ. ಒಟ್ಟು ಶಿಕ್ ಒಟ್ಟಾರೆ ಶಿಕ್ಷಕ ನಾಲ್ಕರಿಂದ ಹ ಐದು ತಾಸು ಪಾಠ ಮಾಡಿ ಸಾರಿಗೆ ನೌಕರಿಗಿಂತ ಹೆಚ್ಚಿಗೆ ಪಗಾರ ತೆಗೆದುಕೊಳ್ತಾರೆ, ನೆಮ್ಮದಿ ಜೀವನ ಸಾಗಿಸ್ತಾರೆ. ಸರ್ಕಾರಿ ನೌಕರ ಐದರಿಂದ ಏಳು ತಾಸು ಚೆನ್ನಾಗಿ ನೌಕರಿ ಮಾಡಿ ಒಳ್ಳೆಯ ವೇತನವನ್ನು ಪಡೆಯುತ್ತಾನೆ. ಆದರೆ ಸಾರಿಗೆ ನೌಕರರ ಸರಾಸರಿ ಆಯುಷ್ಯ ಮಾತ್ರ ಐವತ್ತೈದು ವರ್ಷ. ಇವನು ಅರವತ್ತು ವರ್ಷದಲ್ಲಿ ದಾಟುವುದಿಲ್ಲ. ಅವನ ಪರಿಸ್ಥಿತಿ ಆರೋಗ್ಯದ ದೃಷ್ಟಿ ಹೋಗಿಬಿಟ್ಟಿರ್ತದೆ. ಇವರ ಮೈಯಲ್ಲಿ ಹಣ್ಣಾಗಿ ಮೈಕೈ, ಕಣ್ಣು, ಹಲ್ಲು ಉದುರಿ ಹೋಗುತ್ತವೆ. ಕೆಲವೊಂದು ಅರ್ಧ ವಯಸ್ಸಿನಲ್ಲೇ ಹೃದಯ ಕಾಯಿಲೆಯಿಂದ ಸಾಯುವ ಪ್ರಸಂಗಗಳು ಉಂಟು. ರಾತ್ರಿ ವಸತಿ ಡ್ಯೂಟಿಯಲ್ಲಿ ಸೊಳ್ಳೆಗಳ ಕಾಟ, ಸಾಂಕ್ರಾಮಿಕ ರೋಗ ತುತ್ತಾಗಿ ರೋಗಗ್ರಸ್ತರಾಗುತ್ತಾರೆ. ಉತ್ತಮ ಊಟ, ಉತ್ತಮ ನೀರು ಸಿ ಸಹ ಕುಡಿಯಲು ಇರು ಸಿಗುವುದಿಲ್ಲ. ಸಿಕ್ಕ ಸಿಕ್ಕ ನೀರು ಕುಡಿದು ರೋಗಗ್ರಸ್ತ ಸಂಭವ ಜಾಸ್ತಿ. ಆದರೆ ಸರ್ಕಾರಿ ನೌಕರಿಗಿಂತ ಯಾಕೆ ಇವರಿಗೆ ಕಡಿಮೆ ವೇತನ? ಇದನ್ನು ಬದಲಾವಣೆ ಮಾಡಲು ಸಾಧ್ಯವಿಲ್ಲವೇ?
ಸಾರಿಗೆ ನೌಕರರು ದಿನನಿತ್ಯದ ಪ್ರಯಾಣದಲ್ಲಿ ಅಸಾಧ್ಯ ಪ್ರಯಾಣಿಕರಿಂದ ಕಿರಿಕಿರಿ ತಪ್ಪದಿಲ್ಲ. ಕೆಟ್ಟ ಕೆಟ್ಟ ಬೈಗಳು, ಹಲ್ಲೆಗಳು ನಡೀತಿವೆ. ಹಾಗೂ ಸರ್ಕಾರ ಕೂಡಲೇ ಸಂಘಟನೆಗಳ ಮುಖಂಡರ ಜೊತೆ ಸೇರಿ ಸೌಹಾರ್ದಯುತ ಮಾತುಕತೆ ಮೂಲಕ ಸಾರಿಗೆ ನೌಕರರ ಬೇಡಿಕೆಗಳನ್ನು ಪೂರೈಸಬೇಕಾಗಿದ್ದು ಇವರ ಆದ್ಯ ಕರ್ತವ್ಯವಾಗಿದೆ. ಸಂಸ್ಥೆಯು ಸಾರ್ವಜನಿಕರಿಗೂ ಪ್ರತಿಷ್ಠಿತ ಸಾರಿಗೆ ಸಂಸ್ಥೆಗಳಾದ ವೋಲ್ವೋ, ಮಲ್ಟಿ ಆಕ್ಷಲ್, ಹವಾನಿಯಂತ್ರಿತ ಸ್ಲೀಪರ್ ಕೋಚ್, ರಾಜಹಂಸ ಮತ್ತು ವೇಗದೂತ ಮತ್ತು ತಡೆರಹಿತ ಸಾರಿಗೆ ಸೌಲಭ್ಯಗಳನ್ನು ಪ್ರಯಾಣಿಕರಿಗೆ ಒದಗಿಸಿದೆ. ಮಹಿಳೆಯರಿಗಾಗಿ ಫ್ರೀ ವ್ಯವಸ್ಥೆ, ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ವಿನಾಯಿತಿ ಪಾಸುಗಳನ್ನು ನೀಡಿ ಸೇವೆ ಮಾಡುತ್ತಿದೆ. ಸಾರಿಗೆ ಸಂಸ್ಥೆಯಲ್ಲಿ ಹಲವಾರು ತೊಂದರೆ ತೊಡಕುಗಳನ್ನು ಇದ್ದರೂ ಸಹ ಸಂಸ್ಥೆಯ ಪ್ರಗತಿ ಪಥದತ್ತ ಒಯ್ಯಲು ನೌಕರರು ಕಾರಣೀಭೂತರಾಗಿರುತ್ತಾರೆ. ಹಾಗಾಗಿ ಇವರಿಗೆ ಸಮಾನ ವೇತನ ನೀಡಬೇಕಾಗಿದ್ದು ಅವಶ್ಯ. ಭಾರತ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂಲಭೂತ ಕರ್ತವ್ಯದಲ್ಲಿ ಸಮಾನತೆ ಒತ್ತಿ ನೀಡಿದ್ದಾರೆ. ಹೀಗಿದ್ದರೂ ಈ ಸಂಸ್ಥೆಗೆ ಸಮಾನತೆ ಹಾದಿಯಲ್ಲಿ ಇಲ್ಲ. ಕಾರಣ, ಈ ಸಂಸ್ಥೆಗೆ ಬಗ್ಗೆ ವಿಚಾರ ಮಾಡುವುದನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಕಾನೂನಿನಡಿಯಲ್ಲಿ ತಾರತಮ್ಯಕ್ಕೆ ಅವಕಾಶವಿಲ್ಲ. ಆದರೆ ಸಾರಿಗೆ ನೌಕರರಿಗೆ ಮಾತ್ರ ಮಲ್ತಾಯಿ ಧೋರಣೆ ಅನುಸರಿಸುತ್ತಿರೋದು ಎಷ್ಟು ಸರಿ? ನಮಗೆ ದಿನನಿತ್ಯದ ಹಾಲು, ಆಹಾರ ಎಷ್ಟು ಮುಖ್ಯವೋ ಅಷ್ಟೇ ಸಾರಿಗೆ ಮುಖ್ಯವಾಗಿ ಪರಿಣಮಿಸಿದೆ. ಸಾರಿಗೆಯನ್ನು ಒಂದು ಮಟ್ಟದಲ್ಲಿ ವಿಚಾರ ಮಾಡುವುದು ಅಗತ್ಯವಾಗಿದೆ. ಇದರ ಬೆಳವಣಿಗೆ ಮತ್ತು ನೌಕರರ ವೇತನಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿ ಇದರ ಪ್ರಗತಿಯತ್ತ ಕೊಂಡೊಯ್ಯಲು ಅವಶ್ಯಕತೆ ಇದೆ. ಕ್ರಿಯಾಶೀಲ ಸಾರಿಗೆ ವ್ಯವಸ್ಥೆ ಪ್ರಗತಿಪರ ಸಮಾಜದ ಅಡಿಗಲ್ಲು. ಪ್ರಯಾಣಿಕರ ರಸ್ತೆ ಸಾರಿಗೆಯಲ್ಲಿ ಬಸ್ಸುಗಳ ಪಾತ್ರ ಹಿರಿದಾಗಿದೆ. ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಸುರಕ್ಷಿತವಾಗಿ ಎಲ್ಲರಿಗೂ ಅನುಕೂಲವಾಗೋ ರೀತಿಯಲ್ಲಿ ಸೇವೆಯನ್ನು ಒದಗಿಸುವ ಗುರಿ ಈ ಬಸ್ಸುಗಳದಾಗಿದ್ದು, ಆ ಬಸ್ಸುಗಳ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿ ವೇತನ ಹೆಚ್ಚಳ ಅತಿ ಮುಖ್ಯವಾಗಿದೆ. ಇದರಿಂದ ತನ್ನ ಮನೆ ಕುಟುಂಬದ ಖರ್ಚನ್ನು ಭರಿಸಲು ಅನುಕೂಲವಾಗಿ ಒಂದು ಉತ್ತಮ ಸೇವೆಯನ್ನು ಮಾಡಲು ಅನುಕೂಲವಾಗುತ್ತದೆ. Thank you for watching my video. ಸ್ನೇಹಿತರೆ, ಇಂಥ ವಿಡಿಯೋಗಳನ್ನು ಮಾಡಲು ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯವಿದೆ. ನೀವು ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.